ಶಿಲ್ಪಕ್ಕ, ಶಿಲ್ಪಕ್ಕ, ಅಮ್ಮ ಕರಿತೈತೆ ಬಾರೆ, ಊಟ ಮಾಡ್ಬೇಕಂತೆ.
ಬೇಡ ಕಣೋ ಚಂದ್ರು, ಯಾಕೋ ಹೊಟ್ಟೆ ನೋಯ್ತೈತೆ ನಂಗೆ.
ಹೌದಾ ಅಕ್ಕ, ಹೊಟ್ಟೆ ನೋಯ್ತೈತೆ. ಅಮ್ಮಂಗೆ ಹೋಗಿ ಹೇಳ್ತೀನಿ, ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ. ಬೇಜಾರಾಗ್ಬಿಡು ಕಣೆ.
ಸರಿ ಚಂದ್ರು, ಹೋಗು ನೀನು, ಅಮ್ಮಂಗೆ ಹೇಳಿ ಜ್ಯೂಸ್ ಮಾಡಿಸ್ಕೊಂಡ್ ಬಾ, ಆಯ್ತಾ?
ಹ್ಞೂ ಅಕ್ಕ, ಹೋಗ್ತೀನಿ ಕಣೆ. ಅಮ್ಮಂಗೆ ಬೇಗ ಹೋಗಿ ಹೇಳಿ ಕರ್ಕೊಬತ್ತೀನಿ ಜ್ಯೂಸ್ ಮಾಡಿಸ್ಕೊಂಡು. ನೀನು ಎದ್ದೋಳು ಆದಷ್ಟು.
ಚಂದ್ರು, ಚಂದ್ರು, ಇನ್ನೂ ಶಿಲ್ಪ ಎದಳ್ಳಿಲ್ವೇನೋ? ನೀನು ಓದಿಯಲ್ಲ, ಅತ್ತೆನೋ ಬಾರು ಅಂದ್ರೆ ಬರ್ಲೇ ಇಲ್ವಲ್ಲ. ನೀನು ಓದಿ ಅತ್ತ, ಬೇಗ ಬಾರೋ ಚಂದ್ರು.
ಆ ಅಮ್ಮ, ಬಂದೆ. ಅಕ್ಕನ ಎಬ್ಬಿಸ. ಆ ಅಮ್ಮ, ಬಂದೆ. ಅಕ್ಕನ ಎಬ್ಬಿಸ್ತಿದ್ದೆ ಕಣಮ್ಮ.
ಯಾಕೋ ಎದಳ್ಳಿಲ್ವೇನೋ ಅವಳು? ಎಷ್ಟೊತ್ತು ಎಬ್ಬಿಸೋದು?
ಅಮ್ಮ, ಅಕ್ಕಂಗೆ ಹೊಟ್ಟೆ ನೋಯ್ತದಂತೆ ಕಣಮ್ಮ. ಅದಕ್ಕೆ ಪಾಪಚ್ಚಿ ಮನೆ ಕಂಡೈತೆ. ಒಂದಿಷ್ಟು ಜ್ಯೂಸ್ ಮಾಡ್ಕೊಂಡು ಕೊಡಮ್ಮ, ತಗೊಂಡೋಗಿ ಕೊಟ್ಟು ಬರ್ತೀನಿ.
ಹೌದೇನಪ್ಪ, ಹೊಟ್ಟೆ ನೋಯ್ತಿತ್ತೇನೋ? ಸರಿ, ಜ್ಯೂಸ್ ಮಾಡ್ಕೊಡ್ತೀನಿ, ತಗೊಂಡೋಗಿ ಕೊಡಪ್ಪ. ತಗೊಳಪ್ಪ, ಜ್ಯೂಸ್ ರೆಡಿ ಇದೆ, ತಗೊಂಡೋಗಿ ಕೊಡು.
ಸರಿ ಅಮ್ಮ, ಕೊಡು. ಅಮ್ಮ, ನಾನು ಹೋಗಿ ಕೊಟ್ಟು ಬರ್ತೀನಿ.
ಹಾಂ ಸರಿ ಮಗ್, ನೀವು ಕೊಟ್ಟು ಹೋಗಪ್ಪ.
ಅಕ್ಕ, ಅಕ್ಕ, ಎದೊಳೆ, ಜ್ಯೂಸ್ ಮಾಡ್ಕೊಂಡ್ ಬಂದಿದ್ದೀನಿ, ಎದೊಳೆ ಅಕ್ಕ.
ಬೇಡ ಕಣೋ ಚಂದ್ರು, ಯಾಕೋ ಹೊಟ್ಟೆ ನೋಯ್ತೈತೆ ನಂಗೆ.
ಅಕ್ಕ, ಎದೊಳೆ.
ಹಾಂ ಚಂದ್ರು, ಎದಳ್ತೀನಿ. ತುಂಬ thanks ಕಣೋ ಕೇರ್ ಮಾಡ್ತಿರೋದಕ್ಕೆ.
ಹಾಂ ಅಕ್ಕ, ಎದೊಳೆ, ನಾನು ಹೆಲ್ಪ್ ಮಾಡ್ಲಾ?
ಬೇಡ ಚಂದ್ರು, ಎದೊಳ್ತೀನಿ.
ತಗೊಳ್ಳಿ ಅಕ್ಕ, ಕಾಫ್ ಜ್ಯೂಸ್ ಕುಡಿ.
ಹಾಂ ಕೊಡು ಚಂದ್ರು, ಕುಡಿತೀನಿ. Thank you ಕಣೋ ಮತ್ತೊಮ್ಮೆ.
ಅಕ್ಕ, ಹೋಗ್ಲಿ ಬಿಡು, ನಂಗೆ ಇಷ್ಟಕ್ಕೆಲ್ಲ thanks ಹಾಕಿರ್ತೀಯ. ನನಗೆ ಜ್ವರ ಬಂದಂಗೆ ನೀನು ಚೆನ್ನಾಗಿ ನೋಡ್ಕೊಂತೀನಿ.